ಏನಪ್ಪ ಓನರ್ ಯಾರು ಇದಕ್ಕೆ?
ಇವರೇ ಇವರೇ.
ಬಾ ನಿಂತ್ಕೊ, ಆಫ್ ಮಾಡೋದು ಅದು ಆಫ್ ಮಾಡಿ ನೀನು ನಿಂತ್ಕೊಳ್ಳಿ.
ಬಾಣ ಪಕ್ಕ ಬಾಣ. ಅಣ್ಣ ಆರಾಮಿದ್ದೀರಾ?
ಎಷ್ಟಲ್ಲೂ
ಹ್ಞೂ, ಆರಾಮಿದ್ದೀವಣ್ಣ.
ವ್ಯಾಪಾರ ಆಯಿತಾ?
ಇನ್ನೂ ಇಲ್ಲಣ್ಣ, ಇನ್ನೂ ಇವತ್ತಿನಿಂದ ಯಾರನ್ನ ಬಂದಿರ್ಬೇಕಷ್ಟೆ.
ಅದೇ ಅದೇ.
ಹಾಂ,
ಹಾಂ, ನಿಮ್ಮ ಹೆಸರು ಊರು ಇನ್ನೊಂದ್ಸರಿ ಹೇಳ್ಬಿಡಿ.
ಶಿವಶಂಕರಯ್ಯ, ಕುರಿಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಕುರಿಹಳ್ಳಿ ಅವರು, ಕೊರಟಗೆರೆ ತಾಲೂಕು. ಅದೇ. ಹಾಂ, ಚೆನ್ನಾಗಿದೆ.
ಹಾಂ,
ಎಷ್ಟು ಹೇಳಿದ್ರಿ ವ್ಯಾಪಾರ?
65 ಹೇಳ್ತಾ ಇದ್ದೀನಿ.
65.
ಹಾಂ.
ಹಾಂ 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 ಹಾಂ
ಏಯ್ ಸುಮ್ಮನಿರ.
ಹಾಂ. ಪಕ್ಕ ಬಾಣ, ಈ ಕಡೆ ಬಾ. ಹಾಂ ಸರ್.
ನೋಡಿ ಸರ್, ಇವರು ಭಾರಿ ದಿವಸದಿಂದ ಸಾಕ್ತಾ ಇದ್ದಾರೆ ಅನ್ಕೋತೀನಿ.
ಹೌದೌದು.
ಇದು ಒಳ್ಳೆ ತಳಿ ಇದೆ, ಬಲ್ತಿದೆ.
ಹಾಂ
ಬಲಿತ ಓರಿಗಳಿಗೆ ಕ್ರಾಸಿಂಗ್ ಅಂದರೆ ಹಸುಗಳಿಗೆ ಬಲಿತ ಓರಿ ಕಡೆಯಿಂದ ಕೊಡಿಸಿದ್ರೆ ಏನು ಸುಳಿಗಳು ಹುಟ್ಟೋದಿಲ್ಲ, ಒಳ್ಳೆ ಕರುಗಳು ಬರ್ತವೆ.
ಹಾಂ ಹಾಂ ಹಾಂ
ಆ ಕರುಗಳಿಂದ ಇವರು ಒಳ್ಳೆ ಸಂಪತ್ಭರಿತರಾಗಿ ಇವರು ಇವ್ರ ಕುಟುಂಬಗಳನ್ನ ಪೋಷಣೆ ಮಾಡಿಕೊಂಡು 100 ವರ್ಷ ಚೆನ್ನಾಗಿರ್ಬೋದು ಅಂದ್ಬಿಟ್ಟು ನಾನು Indian Cow ಚಾನಲ್ ಕಡೆಯಿಂದ ಒಂದು ಡೈರೆಕ್ಟರ್ನ ಕೊಡ್ತೇನೆ.
ಹಾಂ ಹಾಂ. ಅದೇ.
ಆ ವಿಳಾಸಗಳೆಲ್ಲ ತಿಳ್ಕೊಂಡು ಮಾರೋದು ತರೋದು ಮಾರಲಿ ಅಂತ ನಾನು ಆಶಿಸ್ತೇನೆ.
ಹಾಂ, ಹೌದೌದು. ಹಾಂ,
ಈ ಇದರಲ್ಲಿ ನಮ್ಮ ಶಿವಕುಮಾರ್ ಸ್ವಾಮಿಗಳನ್ನ ನೆನೆಸ್ಕೊಂಡು ಇವತ್ತಿನ ದಿವಸ ಈ ಪುಸ್ತಕನ ಅವರಿಗೆ ಕೊಡ್ತೇನೆ ಸರ್.
ಹೌದು. ಬಾಣ ಬನ್ನಿ, ಮುಂದೆ ಬನ್ನಿ.
ಶಿವಕುಮಾರ್ ಸ್ವಾಮಿಗಳು ನಮ್ಮ ಸಿದ್ಧಗಂಗಾ ಕ್ಷೇತ್ರದ ನಿರ್ಮಾಪಕರು, ಗುರುಗಳು, ದೇವರುಗಳು ಎಲ್ಲ ಆಗಿರೋದ್ರಿಂದ ಅವ್ರಿಗೂ ನಮಸ್ಕಾರ ಮಾಡ್ತಾ ನಮ್ಮ ಸ್ನೇಹಿತನ ಆಶೀರ್ವದಿಸ್ತೇನೆ ಸರ್ ನಾನು.
ಹಾಂ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ. ಹೌದು. ಹಾಂ, ದೇವರು. ಹಾಂ ಹಾಂ ಹಾಂ. ಅದೇ ಅದೇ ಅಣ್ಣ, ಅದರಲ್ಲೆಲ್ಲ ಅಡ್ರೆಸ್ಸು ಫೋನ್ ನಂಬರ್ಸ್ ಎಲ್ಲ ಇರುತ್ತೆ.
ಹಾಂ,
ನಿಮ್ಮದು ಎಲ್ಲ ಇರುತ್ತೆ, ಅದು ಇಟ್ಕೊಳ್ಳಿ, ಮನೇಲಿ ಇಟ್ಕೊಳ್ಳಿ, ಎಲ್ಲ ವ್ಯವಹಾರಕ್ಕೆ ಅನುಕೂಲ ಆಗುತ್ತೆ ಎಲ್ಲರಿಗೂ.
ಆಯ್ತಣ್ಣ.
ಹಾಂ.